Welcome to Dhriti's Dreamworld. Please like, share and subscribe for more videos. ನರರ ಬಯಕೆಗಳೇ ಸುರರ ತಾಯ್ತಂದೆಗಳೋ, ಸುರರಟ್ಟಹಾಸದಿನೇ ನರಭಕ್ತಿಯೊರಳೋ, ಪರಕಿಸುವರೇನು ಅವರ್ಗಗಳ ಅನ್ಯೋನ್ಯ ಶಕ್ತಿಗಳ ಧರುಮವೆಲ್ಲಿದರಲ್ಲಿ ಮಂಕುತಿಮ್ಮ. ಜೀವಗತಿಗೊಂದು ರೇಖಾಲೇಖವಿರಬೇಕು ನಾವಿಕನಿಗಿರುವಂತೆ ದಿಕ್ಕು ದೀನವೆಣಿಸೆ ಭಾವಿಸುವುದೆಂತದನು ಮೊದಲು ಕೊನೆ ತೋರದಿರೆ ಆವುದೀ ಜಗಕ್ಕಾದಿ ಮಂಕುತಿಮ್ಮ. ಸೃಷ್ಟಿಯಾಶಯವದೇನಸ್ಪಷ್ಟ ಸಂಶ್ಲಿಷ್ಟ, ಇಷ್ಟ ಮೋಹಕ ದಿವ್ಯ ಗುಣಗಳೊಂದುಕಡೆ, ಕಷ್ಟ ಭೀಭತ್ಸ ಘೋರಗಳಿನ್ನೊಂದು ಕಡೆ, ಕ್ಲಿಷ್ಟವೀ ಬ್ರಹ್ಮಕೃತಿ ಮಂಕುತಿಮ್ಮ. ಧರೆಯ ಬದುಕೇನದರ ಗುರಿಯೇನು ಫಲವೇನು, ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ, ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ. ಕಾರುಣ್ಯ ಸರಸ ಸೌಂದರ್ಯ ರುಚಿಗಳೇ ಸೃಷ್ಟಿ ಕಾರಣಮೆನ್ನಿಪ್ಪವೊಳು ತೋರ್ಪುದೊಂದು ಛಣ, ಕಾರ್ಪಣ್ಯ ಕಟುಕತೆಗಳೆನಿಪುದಿನ್ನೊಂದು ಛಣ, ತೋರುವುದಾವುದು ದಿಟವೋ ಮಂಕುತಿಮ್ಮ. ಎರಡುಮಿರಬಹುದು ದಿಟ ಶಿವರುದ್ರನೆಲೆ ಬೊಮ್ಮ ಕರವೊಂದರಲ್ಲಿ ವೇಣು ಶಂಖವೊಂದರಲ್ಲಿ ಬೆರಳ್ಗಳೆರಡಾನುಮಿರೆ ಕೈಚಿಟಿಕೆಯಾಡುವುದು ಓರ್ವನಾಡುವುದೆಂತು ಮಂಕುತಿಮ್ಮ. ಬ್ರಹ್ಮವೇ ಸತ್ಯ ಸೃಷ್ಟಿಯೇ ಮಿಥ್ಯೆಯೆನ್ನುವುಡೋ, ಸಂಬಂಧವಿಲ್ಲವೇನು ವಿಷಯಯುಗಕ್ಕೆ, ನಮ್ಮ ಕಣ್ಮನಸುಗಳೇ ನಮಗೆ ಸಾಟೆ ಪೇಳುವುಡೋ, ನೆಮ್ಮುವುದದಾರನೋ ಮಂಕುತಿಮ್ಮ. ಬಚ್ಚಿಟ್ಟುಕೊಂಡಿಹುದೋ ಸತ್ಯ ಮಿಥ್ಯೆಯ ಹಿಂದೆ, ನಾಚುವುದೋ ಮರೆಯೊಳಿಹುದನೆ ಸತ್ಯವೆಂದು, ಅಚ್ಚರಿಯ ತಂತ್ರವಿದು ಬ್ರಹ್ಮಸೃಷ್ಟಿಗಳೇಕೋ ಮುಚ್ಚಿಹವು ಸಹಜತೆಯ ಮಂಕುತಿಮ್ಮ. ಪರಬೊಮ್ಮನೀ ಜಗವ ರಚಿಸಿದವನಾದೊಡದು ಬರಿಯಾಟವೋ ಕನಸೋ ನಿದ್ದೆ ಕಲವರವೋ, ಮರುಳನವನಲ್ಲದೊಡೆ ನಿಯಮವೊಂದಿರಬೇಕು ಗುರಿಗೊತ್ತದೆನಿಹುದೋ ಮಂಕುತಿಮ್ಮ. ನರಪರೀಕ್ಷೆಯೇ ಬೊಮ್ಮನಾಶಯವೇ, ನಮ್ಮ ಬಾಳ್ಬರಿ ಸಮಸ್ಯೆಯೇ ಅದರ ಪೊರಣವದೆಲ್ಲಿ, ಸುರಿದು ಪ್ರಶ್ನೆಗಳನುತ್ತರವ ಕೊಡೆ ಬಾರದನ ಗುರುವೆಂದು ಕರೆಯುವೆಯಾ ಮಂಕುತಿಮ್ಮ. ಎಷ್ಟು ಚಿಂತಿಸಿದೊಡಂ ಶಂಕೆಯನೆ ಬೆಳೆಸುವಿ, ಸೃಷ್ಟಿಯಲಿ ತತ್ವವೆಲ್ಲಿಯೋ ಬೆದಕಿ ನರನು ಕಷ್ಟಪಡುತಿರಲೆನ್ನುವುದೇ ಬ್ರಹ್ಮವಿಧಿಯೇನೋ, ಅಷ್ಟೇ ನಮ್ಮಯ ಪಾಡು ಮಂಕುತಿಮ್ಮ.
ಇರಬಹುದು ಚಿರಕಾಲ ಬೊಮ್ಮ ಚಿಂತಿಸಿ ದುಡಿದು ನಿರವಿಸಿಹ ವಿಶ್ವಚಿತ್ರವ ಮರ್ತ್ಯು ನರನು ಅರಿತೆನಾನೆನ್ನುವಂತಾಗೆ ಕೃತಿಕೌಶಲದ ಹಿರಿಮೆಗದು ಕುಂದಲ್ತೆ ಮಂಕುತಿಮ್ಮ. ಅವತರಿಸಿಹನು ಬೊಮ್ಮ ವಿಶ್ವದೇಹದೊಳೆನ್ನ ಅವನ ವೇಷಗಳೇಕೆ ಮಾರ್ಪಾಡುತ್ತಲಿಹವು? ತವಕಪಡನೇತಕೋ ಕುರುಹ ತೋರಲು ನಮಗೆ ಅವಿತುಕೊಂಡಿಹುದೇಕೋ ಮಂಕುತಿಮ್ಮ. ಬೇರೇಯಿಸಿ ನಿಮಿಷ ನಿಮಿಷಕ್ಕೆ ಒಡಲ ಬಣ್ಣಗಳ ತೋರಿಪ ಊಸರವಳ್ಳಿಯಂತೆ ಏನು ಬೊಮ್ಮಂ? ಪುರ ಮೈದೋರೆನೆಂಬ ಕಪಟಿಯಂಶಾವತಾರದಿಂದಾರ್ಗೇನು ಮಂಕುತಿಮ್ಮ. ಪುಸಿಯನೀಂ ಪುಸಿಗೈದು ದಿಟವ ಕಾಣ್ಬವೊಳೆಸೆಗೆ ಮುಸುಕ ತಳೆದಿಹನು ಪರಬೊಮ್ಮನೆನ್ನುವೊಡೆ ಒಸೆದೇತಕವನೀಯನೆಮಗೊಂದು ನಿಜ ಕುರುಹ ನಿಶೆಯೊಳುಡಕರಡವೊಳು ಮಂಕುತಿಮ್ಮ. ನಿಶೆಯೊಳೇನ್ ಕಾಣಬಾರನು ಹಗಲನೊಲ್ಲದೊಡೆ ಶಶಿರವಿಗಳವನ ಮನೆ ಕಿಟಕಿಯಾಗಿರರೇನ್? ಮಸುಕು ಬೆಳಕೊಂದಾದ ಸಂಜೆ ಮಂಜೇನವನು ಮಿಸುಕಿ ಸುಳಿಯುವ ಸಮಯ ಮಂಕುತಿಮ್ಮ. ಕದಕ ಗಳಿಯನು ಬಿಗಿದು ಬೊಮ್ಮ ಗುಡಿಯೊಳಗಿರಲಿ ಅದರ ಕೀಳ್ಕುಂಚಿಕೆಯ ಹೊರಕೆಸೆಯೆ ಸಾಕು ಪದವಾಕ್ಯವಿದರಾಗ ವಾದಗಡಣಿಯ ಬಿಟ್ಟು ಒದವಿಪರು ದಿಟದರಿವ ಮಂಕುತಿಮ್ಮ. ಆಹಾ, ಈ ಮೋಹಗಳೋ ನೇಹಗಳೋ ದಾಹಗಳೋ ಊಹಿಪೆಯ ಸೃಷ್ಟಿಯಲಿ ಹೃದಯಮಿಹುದೆಂದು? ಹೋ ಹೋ ಹಾಹಾ ಎಂದು ನಮ್ಮ ಬಾಯ್ಬಿಡಿಸುವುದೇ ಈ ಹರಿಬೊದಳ ಗುಟ್ಟು ಮಂಕುತಿಮ್ಮ. ಮಂದಾಕ್ಷಿ ನಮಗಿಹುದು ಬಲುದೂರ ಸಾಗದದು ಸಂದೆ ನಸುಕಿನೊಳಿಹುದು ಜೀವನದ ಪಥವು ಒಂದು ಮೆಟುಕದು ಕೈಗೆ ಏನೋ ಕಣ್ಕೆಣುಕುವುದು ಸಂಧಿಯುವೆ ನಮ್ಮ ಗತಿ ಮಂಕುತಿಮ್ಮ. ಬೆಂಕಿಯುಂಡೆಯ ಬೆಳಕು ಬೆಣ್ಣೆಯುಂಡೆಯ ಬೆಳಕು ಮಂಕುವಿಡಿಸಲು ಸಾಕು ಮಣ್ಣುಂಡೆ ಕಣ್ಗೆ ಶಂಕೆಗೆಡೆಯಿರದು ಕತ್ತಲೆಯೇ ಜಗವನು ಕವಿಯೆ ಬೊಂಕು ದೀವಿಗೆ ತಂಟೆ ಮಂಕುತಿಮ್ಮ.